ಎಲ್ರಿಗೂ ನಮಸ್ಕಾರ. ಇದೇ ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು ಜ್ಯೋತಿರ್ಭಿಮೇಶ್ವರ ವ್ರತ ಬರ್ತಾ ಇದೆ. Bhimana amavase ಅಂತ ಕೂಡ ಕರೀತಾರೆ, Pati Sanjeevini Vratha ಅಂತ ಕೂಡ ಕರೀತಾರೆ. ಕೆಲವು ಹೆಣ್ಮಕ್ಳು ನನಗೆ ಮೆಸೇಜ್ ಮಾಡಿ ಕೇಳಿದ್ರಿ, ಜ್ಯೋತಿರ್ಭಿಮೇಶ್ವರ ವ್ರತನ ಹೇಗೆ ಮಾಡೋದು ತಿಳಿಸ್ಕೊಡಿ ಅಂತ ಕೇಳಿ. ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ನಾನು ಈ ವ್ರತನ ನನ್ನ ಮದುವೆ ಆದ ಮೊದಲನೇ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ನಾನು ಈ ವ್ರತನ ಒಂಬತ್ತು ವರ್ಷ ಸಂಪೂರ್ಣ ಕೂಡ ಮಾಡಿದ್ದೀನಿ. ನಮ್ಮನೆಯಲ್ಲಿ ಈ ವ್ರತನ ಹೇಗೆ ಆಚರಿಸ್ಕೊಂಡು ಬಂದಿದ್ದೀವೋ ಹಾಗೆಯೇ ನಾನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮಂತ್ರ ಉಚ್ಚಾರಣೆ ಮಾಡೋದಕ್ಕೆ ಬರದೇ ಇರುವಂಥ ಹೆಣ್ಮಕ್ಳಿಗೆ, ಕೆಲ್ಸಕ್ಕೆ ಹೋಗುವಂಥ ಹೆಣ್ಮಕ್ಳಿಗೆ ಸುಲಭ ಆಗೋ ರೀತಿಯಲ್ಲಿ ಈ ವ್ರತನ ತಿಳಿಸ್ಕೊಡ್ತಾ ಇದ್ದೀನಿ. ಈ ವ್ರತ ಮಾಡೋದಕ್ಕೆ ಶುರು ಮಾಡಿದಂಥ ಹೆಣ್ಮಕ್ಳು, ಮದುವೆ ಆಗಿರುವಂಥ ಹೆಣ್ಮಕ್ಳು ಒಂಬತ್ತು ವರ್ಷ ಸಂಪೂರ್ಣ ಮಾಡಲೇಬೇಕು. ಹಾಗೆ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಈ ವ್ರತ ಮಾಡೋದ್ರಿಂದ ಒಳ್ಳೆ ಪತಿ ಸಿಗ್ತಾರೆ. ಮದುವೆ ಆಗಿರುವಂಥ ಹೆಣ್ಮಕ್ಳು ಈ ವ್ರತ ಮಾಡೋದ್ರಿಂದ ನಿಮ್ಮ ಪತಿಯ ಆಯುಸ್ಸು, ಹಾಗೆ ಮನೆಗೂ ಕೂಡ ಒಳ್ಳೆಯದಾಗತ್ತೆ.
ಆರೋಗ್ಯ ಹೆಚ್ಚಿಸುತ್ತೆ,
ನೀವು ಸುಮಂಗಲಿಯಾಗಿರ್ತೀರ. ಪ್ರತಿ ಹೆಣ್ಮಕ್ಳು ಕೂಡ ಈ ವ್ರತನ ಮಾಡಲೇಬೇಕು. ನಾನು ಒಂಬತ್ತು ವರ್ಷ ಸಂಪೂರ್ಣ ಆದರೂ ಕೂಡ ಈ ವ್ರತನ ಮಾಡಿಕೊಂಡೇ ಬರ್ತಾ ಇದ್ದೀನಿ. ನನ್ನ ಪತಿಯ ಆಯುಸ್ಸು, ಆರೋಗ್ಯ ಕ್ಷೇಮಕ್ಕೋಸ್ಕರ ಈ ವ್ರತ ಮಾಡುವಂಥ ಹೆಣ್ಮಕ್ಳು ಬೆಳಿಗ್ಗೆ ಬೇಗನೆ ಎದ್ದು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಶುದ್ಧವಾಗಿರುವಂಥ ಮಡಿ ಬಟ್ಟೆ ಉಟ್ಟು, ಹಣೆ ತುಂಬ ಕುಂಕುಮ, ಅರಿಶಿನ, ಕೈ ತುಂಬ ಬಳೆ, ಮೂಗುತಿ, ಕಿವಿ ಓಲೆ, ಕಾಲ್ ಚೇನು, ಇದನ್ನೆಲ್ಲ ಸುಮಂಗಲಿ ಸಂಕೇತ ಅಂತಾರೆ.
ತಲೆಗೆ
ಇದನ್ನೆಲ್ಲ ಉಟ್ಟು ತಲೆ ತುಂಬ ಹೂ ಮುಡ್ಕೊಂಡು ಪೂಜೆ ಕೂತ್ಕೋಬೇಕು. ನೀವೆಲ್ಲಿ ಪೂಜೆ ಮಾಡ್ತೀರಾ, ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತೀರಾ ಅಂದರೆ ಅಲ್ಲಿ ಒಂದು ಮಣೆ ಹಾಕ್ಕೊಂಡು ಪೂಜೆ ಕೂತ್ಕೋಬೇಕು. ಅಥವಾ ನಡು ಮನೆಯಲ್ಲಿ ಪೂಜೆ ಮಾಡ್ತೀರಾ ಅಂದರೆ ಅಲ್ಲೂ ಕೂಡ ಒಂದು ಮಣೆ ಅಥವಾ ಮಂಟಪದ ಥರ ಮಾಡಿಕೊಂಡು ಪೂಜೆ ಕೂತ್ಕೋಬೇಕು. ಈಗ ಪೂಜೆನ ಶುರು ಮಾಡೋಣ.
ಮೊದಲು ನೆಲನೆಲ್ಲ
ಎಲ್ಲ ಶುದ್ಧಿ ಮಾಡ್ಕೋಬೇಕು. ಗಂಜಲ ಸಿಕ್ತು ಅಂದರೆ ಗಂಜಲ ಹಾಕಿ ನೆಲನೆಲ್ಲ ಶುದ್ಧ ಮಾಡ್ಕೊಳ್ಳಿ. ಗಂಜಲ ಸಿಗಲಿಲ್ಲ ಅಂದರೆ ಅರ್ಶಿಣದ ನೀರನ್ನು ಚುಮ್ಕಿಸ್ಕೊಂಡು ನೆಲನೆಲ್ಲ ಶುದ್ಧ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಒಂದು ಪೀಠ ಅಥವಾ ಮಣೆಯನ್ನು ಹಾಕಿ ಆ ಮಣೆನೂ ಕೂಡ ಅರ್ಶಿಣದ ನೀರಿಂದೆಲ್ಲ ಒರೆಸ್ಕೊಂಡು ಆ ಮಣೆ ಮೇಲೆ ರಂಗೋಲಿ ಇಟ್ಟು ನಿಮ್ಮ ಹತ್ರ ಇರುವಂಥ ಈಶ್ವರ ಪಾರ್ವತಿ ಫೋಟೋನ ಇಟ್ಟು, ಅಥವಾ ಲಿಂಗ ಇತ್ತು ಅಂದರೆ ಲಿಂಗನೂ ಕೂಡ ಇಟ್ಕೋಬೋದು. ನಾನಿಲ್ಲಿ ಅರ್ಧನಾರೀಶ್ವರ ಸ್ವಾಮಿ ಫೋಟೋ ಇಟ್ಟಿದ್ದೀನಿ. ಅರ್ಧನಾರೀಶ್ವರ ಸ್ವಾಮಿ ಫೋಟೋನ ಮನೆಯಲ್ಲಿ ಇಡೋದ್ರಿಂದ ಗಂಡ ಹೆಂಡತಿ ತುಂಬಾ ಅನ್ಯೋನ್ಯವಾಗಿರ್ತಾರೆ ಅಂಥೇಳಿ ನಾನು
ನಾನು ಸುಮಾರು ಹದಿನೈದು ವರ್ಷದಿಂದ
ಫೋಟೋನ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನಾನೊಂದು ತಟ್ಟೆ ಮೇಲೆ ಅರ್ಶಿನ ಕುಂಕುಮ ಇಟ್ಟು ಅಕ್ಕಿನ ಹರಡಿ ಅದ್ರ ಮೇಲೆ ಓಂಕಾರನ ಬರೆದಿದ್ದೀನಿ. ಹಾಗೆ ತಟ್ಟೆ ಬಂದು ಹಿತ್ತಾಳೆ, ಕಂಚು, ಬೆಳ್ಳಿ ಅಥವಾ ಮಣ್ಣಿಂದಾದರೂ ಕೂಡ ನಡೆಯುತ್ತೆ, ಆದರೆ ಸ್ಟೀಲ್ನ ಮಾತ್ರ ಬಳಸಬೇಡಿ. ಎರಡು ದೀಪಗಳನ್ನ ತಗೊಳ್ಳಿ, ಜೋಡಿ ದೀಪಗಳನ್ನ. ದೀಪಗಳಿಗೆ ಅರ್ಶಿನ ಕುಂಕುಮ ಗಂಧ ಇಟ್ಟು ಕೂಡ ಅರ್ಶಿನದ ಕೊಂಬನ್ನ ಕಟ್ಟಬೇಕು.
ಎರಡು ದೀಪಗಳಿಗೂ
ಕೆಲವರು ಒಂದೇ ಒಂದು ದೀಪಕ್ಕೆ ಅರ್ಶಿನದ ಕೊಂಬನ್ನ ಕಟ್ಟಿರ್ತಾರೆ. ಪದ್ಧತಿ ಪ್ರಕಾರ ಎರಡು ದೀಪಗಳಿಗೂ ಕೂಡ ಅರ್ಶಿನದ ಕೊಂಬು ಕಟ್ಟಿ ಜೋಡಿ ಬತ್ತಿಗಳನ್ನ ಇಡಬೇಕು, ತುಪ್ಪ ಹಾಕಿ. ಹಾಗೆ ನಿಮ್ಗೇನಾದರೂ ಜೇಡಿ ಮಣ್ಣು ಸಿಕ್ತು ಅಂದರೆ ಅದ್ರ ಬೊಂಬೆಗಳನ್ನು ಕೂಡ ಮಾಡಿ ನೀವು ಇದ್ರ ಜೊತೆಗಿಟ್ಟು ಪೂಜೆ ಮಾಡ್ಬೋದು. ನನಗೆ ಜೇಡಿ ಮಣ್ಣು ಸಿಗಲಿಲ್ಲ, ಹಾಗಾಗಿ ಎರಡು ಜೋಡಿ ದೀಪಗಳನ್ನ ಇಟ್ಟು ಪೂಜೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಜೇಡಿ ಮಣ್ಣು ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಹಾಗೆ ಗೆಜ್ಜೆ ವಸ್ತ್ರನ ತೋರಿಸಿದ್ದೀನಿ, ದೇವ್ರ ಫೋಟೋಗೂ ಕೂಡ ಗೆಜ್ಜೆ ವಸ್ತ್ರ ತೋರಿಸಿದ್ದೀನಿ. ಗಣೇಶನ ಬಲಭಾಗದಲ್ಲಿಟ್ಟು ದೇವರಿಗೆ ಐದು ಥರ ಪತ್ರೆ ಪುಷ್ಪಗಳನ್ನ ಸಮರ್ಪಿಸಬೇಕು. ನಾನು
ನಾನಿಲ್ಲಿ ಮೂರು ಥರ ಪುಷ್ಪನ ಸಮರ್ಪಿಸ್ತಾ ಇದ್ದೀನಿ.
ಇದಾದಮೇಲೆ ಒಂಬತ್ತು ಗಂಟಿನ ದಾರಾನ ಕಟ್ಕೋಬೇಕು. ಐದೇಳೆ ದಾರ ತಗೊಂಡು ಅದನ್ನು ಒಂಬತ್ತು ಗಂಟಿನ ದಾರ ಮಾಡ್ಕೋಬೇಕು. ಎರಡು ಜೋಡಿ ದಾರಗಳನ್ನ ಮಾಡಿಕೊಂಡು ಇದೇ ದಾರಕ್ಕೇನೆ ಹೂವನ್ನ ಕಟ್ಕೊಂಡು ಪೂಜೆ ಎಲ್ಲ ಆದಮೇಲೆ ಸತಿಪತಿ ಇಬ್ಬರು ಕೂಡ ಇದನ್ನು ಕಟ್ಕೋಬೇಕು. ಈ ದಾರ ಮುಂದೆ ಬರುವಂಥ ವರಮಹಾಲಕ್ಷ್ಮಿ ಹಬ್ಬದ ತನಕ ನಿಮ್ಮ ಕೈನಲ್ಲಿರಬೇಕು. ಅದಾದಮೇಲೆ ಈ ದಾರಾನ ನೀರಿಗೆ ಬಿಡಬೇಕು. ನೋಡಿ, ಇದನ್ನು ಒಂದು ತಟ್ಟೆ ಅಥವಾ ವಿಳೆದೆಲೆ ಮೇಲೆ ಕೂಡ ನೀವು ಇದನ್ನು ಇಟ್ಕೋಬೋದು. ಈಗ ದೇವ್ರ ಬಲಭಾಗದಲ್ಲಿ ದಾರಾನ ಇಟ್ಟಿದ್ದೀನಿ, ಅದಕ್ಕೂ ಕೂಡ ಅಕ್ಷತೆ ಇಟ್ಟು ಹೂವಿಟ್ಟಿದ್ದೀನಿ. ಈಗ ಕಳಶಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಇಟ್ಟು ಹೂವಿಟ್ಟು ಕಳಶಕ್ಕೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ, ಗಂಗೆ ಮಾತೆನ ಸ್ಮರಿಸ್ಕೊಂಡು. ಈಗ ಮನೆ ದೇವ್ರನ್ನ ಕುಲ ದೇವ್ರನ್ನ ಮನಸ್ಸಿನಲ್ಲಿ ಸ್ಮರಿಸ್ಕೊಂಡು ದೀಪನ ಬೆಳಗಿಸ್ತಾ ಇದ್ದೀನಿ. ನಾವು ಮಾಡ್ತಾ ಇರುವಂಥ ಪೂಜೆ ಭಗವಂತ ಒಪ್ಪಿಸ್ಕೊಳ್ಳಿ ಅಂಥೇಳಿ ಶಿವ ಪಾರ್ವತಿನ ಸ್ಮರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ವ್ರತ ಮಾಡುವಂಥ ಬುಕ್ಕನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸಜದ ಮೇಲೆ ಕೈ ಇಟ್ಟು ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ನೀರನ್ನು ಮಂಟಪದ ಹತ್ರ ಎಲ್ಲ ನಾವು ದೇವ್ರ ಫೋಟೋ ಇರೋ ಜಾಗದಲ್ಲೆಲ್ಲ ಚುಮ್ಕಿಸ್ಕೊಳ್ಳಿ. ಅದಾದಮೇಲೆ ಗಣೇಶನಿಗೆ ಪೂಜೆ ಮಾಡ್ಕೊಳ್ಳಿ. ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿ ಗಣೇಶನಿಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಹಾಗೆ ಬೆಲ್ಲನ ನೈವೇದ್ಯಕ್ಕಿಡಿ.
ಗಣೇಶನ ಪೂಜೆ
ಆದಮೇಲೆ ಶಿವ ಪಾರ್ವತಿನ ಮನಸ್ಸಿನಲ್ಲೇ ಸ್ಮರಿಸ್ಕೊಂಡು ನೀವು ನಿಮಗೊಂದು ವೇಳೆ ಅಭಿಷೇಕ ಮಾಡೋಕೆ ಬರೋ ಹಾಗಿದ್ರೆ ಅಭಿಷೇಕ ಮಾಡ್ಬೋದು. ಇಲ್ದಿದ್ರೆ ನೀವು ತಂದಿರುವಂಥ ಹೂವು ಹಾಗೆ ಪತ್ರೆ ಪುಷ್ಪ ಇದೆಲ್ಲ ಏನಿದೆ ಗೆಜ್ಜೆ ವಸ್ತ್ರ ಇದೆಲ್ಲಾನು ಕೂಡ ದೇವ್ರಿಗೆ ತೋರಿಸಿ ಹೂವುಗಳನ್ನ ಇಡಿ. ಐದು ಥರ ಹೂವು, ಬಿಲ್ವ ಪತ್ರೆ ಹಾಗೆ ತುಂಬೆ ಹೂವು ಸಿಕ್ತು ಅಂದರೆ ತುಂಬಾ ಒಳ್ಳೆಯದು. ಇದನ್ನೆಲ್ಲ ಇಟ್ಟು ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ ಅಂತೆಲ್ಲ ನೀವು ಅರಿಶಿನ ಕುಂಕುಮ ಸಮರ್ಪಯಾಮಿ ಅಂಥೇಳಿ ನೀವು ದೇವರಿಗೆ ಅರಿಶಿನ ಕುಂಕುಮ ಗಂಧ ಅಕ್ಷತೆ ನಿಮ್ಮ ಹತ್ರ ಏನಾದರೂ ಚಿನ್ನ ಇತ್ತು ಅಂದರೆ ಇಡ್ಬೋದು. ಇಲ್ಲ ಅಂದರೆ ನೀವು ಒಂದೊಂದೇ ಹೂವನ್ನೇ ಅರಿಶಿನ ಸಮರ್ಪಯಾಮಿ ಕುಂಕುಮ ಸಮರ್ಪಯಾಮಿ ಅಂತೇಳಿ ನೀವು ಹಾಗೇನೆ ಇಟ್ಕೋಬೋದು. ಹಾಗೆ ನಾವೇನು ಕಂಕಣ ಕಟ್ಟಿದ್ವಲ್ಲ ಮೊದಲಿಗೆ ಒಂಬತ್ತು ಗಂಟಿಂದು, ಇದನ್ನು ಪೂಜೆ ಎಲ್ಲ ಆದಮೇಲೆ ಧೂಪ ದೀಪ ಎಲ್ಲ ದೇವ್ರಿಗೆ ತೋರಿಸಾದ್ಮೇಲೆ ಸತಿಪತಿ ಇಬ್ಬರು ಕೂಡ ಕೈಗೆ ಕಟ್ಕೋಬೇಕು. ಈ ದಾರ ತಪ್ಪದಿರ ವರಮಹಾಲಕ್ಷ್ಮಿ ಹಬ್ಬದ ತನಕ ಇಟ್ಕೊಂಡು ಅದಾದಮೇಲೆ ನೀರಿಗೆ ಬಿಡಿ. ದೇವ್ರಿಗೆ ನೈವೇದ್ಯಕ್ಕೆ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಿಂದ ಮಾಡಿರೋಂಥ ಹನ್ನೊಂದು ಕರಿಗಡುಬನ್ನ ಮೊದಲನೇ ವರ್ಷಕ್ಕೆ ಇಡಬೇಕು, ಎರಡನೇ ವರ್ಷಕ್ಕೆ ಇಪ್ಪತ್ತೊಂದು, ಮೂರನೇ ವರ್ಷಕ್ಕೆ ಮೂವತ್ತ್ಮೂರು, ಒಂಬತ್ತನೇ ವರ್ಷಕ್ಕೆ ತೊಂಬತ್ತೊಂದು ಕರಿಗಡುಬುಗಳನ್ನ ದೇವ್ರಿಗೆ ನೈವೇದ್ಯಕ್ಕೆ ಇಡಲೇಬೇಕು. ನಾನು ನಿಮಗೆ ಪೂಜೆನ ತೋರಿಸ್ಕೊಡ್ತಾ ಇರೋದ್ರಿಂದ ಕರಿಗಡುಬನ್ನ ಇಟ್ಟಿಲ್ಲ. ಒಂದು ನಾನು ಹಳೇದು ಪೂಜೆ ಮಾಡಿರೋಂಥ ಫೋಟೋನ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ನಿಮ್ಮ ಪತಿನೇ ಜ್ಯೋತಿರ್ಭಿಮೇಶ್ವರ ಅಂತ ಹೇಳಿ ಭಾವಿಸಿ ಭಗವಂತನ ನಿಮ್ಮ ಪತಿನಲ್ಲಿ ನೋಡಿಕೊಂಡು ಪಾದ ತೊಳೆದು ಪೂಜೆ ಮಾಡಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಆ ನೀರನ್ನು ನಿಮ್ಮ ತಲೆ ಮೇಲೆ ಪ್ರೋಕ್ಷಿಸ್ಕೋಬೇಕು. ಅದಾದಮೇಲೆ ಆ ನೀರನ್ನು ಯಾರು ತೊಳಿದೇ ಇರೋ ಜಾಗದಲ್ಲಿ ಹಾಕ್ಬಿಡಿ. ಅದಾದಮೇಲೆ ನೀವು ದೇವಸ್ಥಾನಕ್ಕೆ ಹೋಗಿ ಭಟ್ರಿಗೆ ಅರ್ಧ ಸೇರು ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ನಿಮ್ಮ ಕೈನಲ್ಲಿ ಆಗುವಂಥ ದಕ್ಷಿಣೆ ಐವತ್ತೊಂದು ರೂಪಾಯಿ, ನೂರ ಒಂದು ರೂಪಾಯಿ ಈ ರೀತಿ ದಕ್ಷಿಣೆ ಇಟ್ಟು ಒಂದು ಐದು ಕರಿಗಡುಬನ್ನ ಇಟ್ಟು ಗಂಡ ಹೆಂಡತಿ ಇಬ್ಬರು ಕೂಡ ಹೋಗಿ ದೇವಸ್ಥಾನಕ್ಕೆ ಆಶೀರ್ವಾದ ತಗೊಂಡ್ರೆ ಒಳ್ಳೆಯದು. ಒಂದು ವೇಳೆ ನಿಮ್ಮ ಮನೆಯವ್ರು ಬರಲಿಲ್ಲ ಅಂದರೆ ನೀವು ಒಬ್ಬರೇ ಕೂಡ ಹೋಗಿ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಬರ್ಬೋದು.
ಒಂದು ಮೂರು ಜನ
ಜನ ಐದು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಆಶೀರ್ವಾದ ತಗೊಳ್ಳಿ. ಸಾಧ್ಯ ಆದಷ್ಟು ಬೆಳಿಗ್ಗೆನೇ ಪೂಜೆ ಮಾಡಿಬಿಡಿ. ಉಪವಾಸ ಇದ್ದು ಪೂಜೆ ಮಾಡಿದಷ್ಟು ತುಂಬ ಒಳ್ಳೆಯದು. ಊಟ ಎಲ್ಲ ಮಾಡಿ ಪೂಜೆನ ಮಾಡಬೇಡಿ. ಆಗಲೇ ಇಲ್ಲ ಅನ್ನೋಂಥವ್ರು ಸಂಜೆ ಕೂಡ ಪೂಜೆನ ಮಾಡ್ಕೋಬೋದು.
ಮಾಡ್.
ಸಾಧ್ಯ ಆದಷ್ಟು ಎಲ್ಲ ಹೆಣ್ಮಕ್ಳು ಕೂಡ ಈ ವ್ರತ ಮಾಡಿ. ಹೆಣ್ಮಕ್ಳಿಗೆ ಬೇಕಾಗಿರೋದೇ ಅರ್ಶಿನ ಕುಂಕುಮ, ಸುಮಂಗಲಿತನ. ನಮ್ಮ ಸೌಭಾಗ್ಯ ಗಟ್ಟಿಯಾಗುತ್ತೆ, ನಮ್ಮ ಗಂಡನ ಆಯಸ್ಸು ಆರೋಗ್ಯ ಹೆಚ್ಚಿಸುತ್ತೆ, ಮನೆಗೆ ಒಳ್ಳೇದಾಗುತ್ತೆ ಅಂದರೆ ಈ ವ್ರತ ಮಾಡಲೇಬೇಕು. ಹಾಗೆ ನನಗೆ ತಿಳಿದಿರೋ ಮಟ್ಟಿಗೆ ಈ ವ್ರತನ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮಂತ್ರ ಉಚ್ಚಾರಣೆ ಮಾಡೋಕ್ಕೆ ಬರದೇ ಇರೋಂಥ ಹೆಣ್ಮಕ್ಳಿಗೆ ತುಂಬ ಸುಲಭ ಆಗುತ್ತೆ. ಒಂದು ವೇಳೆ ಈ ವ್ರತದ ಬುಕ್ಕಲ್ಲಿ ಹೇಗಿದೆಯೋ ನಾವು ಹಾಗೆ ಆಚರಣೆ ಮಾಡ್ತೀವಿ ಅಂದರೆ ನಿಮಗೆ ಈ ಪುಸ್ತಕ ಎಲ್ಲ ಪುಸ್ತಕದ ಅಂಗಡಿಗಳಲ್ಲೂ ಸಿಗುತ್ತೆ. ಹಾಗೆ ಕರಿಗಡುಬು ಮಾಡೋವಾಗ ನೀವು ಅರ್ಶಿನ ಕುಂಕುಮ ಅಕ್ಷತೆ ಒಂದು ಐದು ರೂಪಾಯಿನ ಕಾಯಿನ್ ಹಾಕಿ ಒಂದು ಮಾಡ್ಕೊಳ್ಳಿ. ಅದನ್ನು ಸಂಜೆ ಹೊಸ್ಲು ಮೇಲಿಟ್ಟು ನಮ್ಮ ಅಣ್ಣ ತಮ್ಮಂದಿರ ಕೈನಲ್ಲಿ ಮೊಣಕೈಯಿಂದ ಭಂಡಾರ ಓಡಿಸೋದು ಅಂತಾರೆ. ಇದನ್ನು ಮಾಡಿಸೋದ್ರಿಂದ ಸೋದರ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಣ್ಣ ತಮ್ಮಂದಿರ ಆಯುಸ್ಸು ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಈ ವ್ರತ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನಾನು ತಿಳಿಸ್ಕೊಟ್ಟಿರೋಂಥ ಪೂಜಾ ವಿಧಾನದಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಈ ವ್ರತದ ಒಂದು ಕತೆ ಕೂಡ ಇದೆ, ನಾಳೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.